ಹಾಯ್ ಫ್ರೆಂಡ್ಸ್, ಇವಾಗ ಮರ ಇರುತ್ತಲ್ಲ ನಮ್ಮ ಕಡೆ ಎಲ್ಲ ಜಾಸ್ತಿ ಮಲ್ಲಯ್ಯಗಂತ ಶ್ರೀಶೈಲಕ್ಕೆ ಹೋಗಿ ಬಂದ ತಕ್ಷಣ ಮಲ್ಲಯ್ಯಗಂತ ಮಾಡ್ತಾರೆ, ಬೋರಮ್ಮ ಮಲ್ಲಯ್ಯ ಅಂತ ಹೇಳ್ತಾರಲ್ಲ ಹಾಗೆ ಮಾಡ್ತಾರೆ. ಆವಾಗ ಪ್ರತಿ ವರ್ಷ ಒಂದೊಂದು ಮರ ಬರುತ್ತೆ. ಆ ಮರನ ಹೇಗೆ ಯೂಸ್ ಮಾಡ್ಕೊಳ್ಳೋದು, ಮನೆಯಲ್ಲಿ ಯೂಸ್ ಮಾಡ್ಕೋಬೋದಲ್ವ, ಹಾಗಾಗಿ ಅದನ್ನು ಹೇಗೆ ಮರ ಮಾಡೋದಂತ ತೋರಿಸ್ಕೊಡ್ತೀನಿ ನೋಡಿ ನಿಮಗೆ. ಈ ಥರ ನಾನು ಈ ಥರ ಮಾಡ್ತೀನಿ, ನೀವು ಹೇಗೆ ಮಾಡ್ತೀರಾ ಅದನ್ನು ಹೇಳಿ. ಎರಡು ವೆರೈಟಿಯಲ್ಲಿ ಮಾಡ್ತಾರೆ. ಅಜ್ಜಿಗಳು ಮಾಡೋದು ಒಂಥರ, ಬಟ್ಟೆ ಸುಟ್ಟು ಮಾಡ್ತಾಯಿದ್ರು. ಬಟ್ ನಾನಿವಾಗ paper, waste paper, news paper ನೋಡಿ ಇಲ್ಲಿ ಹರಿದಿದ್ದೀನಿ. ಇದನ್ನು ಒಂದು ಪೇಪರ್, ಒನ್ ಡೇ ಪೇಪರ್ ಬರುತ್ತಲ್ಲ, ಅದನ್ನು ತೊಗೊಂಡಿದ್ದೀನಿ. ಒನ್ ಒನ್ ಡೇ ಪೇಪರ್ ತೊಗೊಂಡಿದ್ದೀನಿ. ಈ ಥರ ಕಟ್ ಮಾಡ್ತಾಯಿದ್ದೀನಿ ನೋಡಿ. ಇಲ್ಲಿ ಕಟ್ ಮಾಡಿಬಿಟ್ಟು ಇಲ್ಲಿ ಪೀಸಸ್ ಮಾಡಿ ಹಾಕಿದ್ದೀನಿ ನೋಡಿ. ಇದರಲ್ಲಿ ಹಾಕಿ ಎಲ್ಲನೂ ಪೇಪರ್, ಒಂದು ಪೇಪರ್ ಪೂರ್ತಿ ಕಟ್ ಮಾಡಬೇಕು. ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಮೆಂತೆ, ಅಂದರೆ ಒಂದು ನಾಲ್ಕು ಸ್ಪೂನ್ ಆಗುವಷ್ಟು ಮೆಂತೆನ ತೊಗೊಂಡು ಅದನ್ನು ಕೂಡ ನೆನೆ ಹಾಕ್ತೀನಿ. ಇವಾಗ ನೆನೆ ಹಾಕಿಬಿಟ್ಟು ಮಾರ್ನಿಂಗ್ ಅಂದರೆ ನೈಟೆಲ್ಲ ನೆನೆ ಹಾಕಿಬಿಡ್ಬೇಕು ಈ ಥರ. ಇದನ್ನು ಪೇಪರು ಮತ್ತು ಮೆಂತೆನ ಇದು ನೆನೆದಾದಮೇಲೆ ಹೇಗೆ ಮಾಡೋದು, ಏನು ಮರ ಯಾವ ಥರ ಮಾಡಬೇಕು ಏನು ಅನ್ನೋದನ್ನು ಹೇಳ್ತೀನಿ ನೋಡಿ ನಿಮಗೆ. ಇನ್ನೊಂದು ಸ್ವಲ್ಪ ಪೇಪರ್ ಕಟ್ ಮಾಡಿ ಹಾಕ್ಕೊಂಡ್ಬಿಡೋಣ ಇದರಲ್ಲಿ. ಇವಾಗಲೇ ಯಾವ ಥರ ಮಾಡೋದನ್ನು ಹೇಳ್ತೀನಿ ನಿಮಗೆ. ನೋಡಿ, ಪೂರ್ತಿ ಎಲ್ಲ ಕಟ್ ಆಯಿತು. ಇವಾಗಿದು ಕಟ್ ಮಾಡಿದೆ ಪೇಪರ್ನ ಈ ಥರ ಹಾಕಿದ್ದೀನಿ. ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡ್ಬಿಡೋಣ ಇದಕ್ಕೆ. ನೀರು ಹಾಕ್ತಾಯಿದ್ದೀನಿ ನೋಡಿ ಇಲ್ಲಿ. ಫುಲ್ ಒಂದ್ಸರಿಗೆ ನೀರು ಹಾಕ್ಬಿಟ್ಟೆ. ಹಾಕಿ ಈ ಥರ ಮಿಕ್ಸ್ ಮಾಡಿ ಇಟ್ಬಿಡೋಣ ನೈಟ್ ಪೂರ್ತಿ ಎಲ್ಲ. ಒಂದು ಪೇಪರ್ ಹಾಕಿದ್ದೀನಿ ಪೂರ್ತಿ. ಒಂದು ಪೇಪರ್ ಹಾಕಿ ನೆನ್ಸೋಕೆ ಇಟ್ಟಿದ್ದೀನಿ. ಒಂದು ಪೇಪರ್ ಕಟ್ ಮಾಡಿ ಹಾಕಿದ್ದೀನಿ ಇದರಲ್ಲಿ. ಇವಾಗ ಪೇಪರೆಲ್ಲ ಬೆಳಗ್ಗೆವರೆಗೆ ನೆನಿಲಿದೆ. ಆಮೇಲೆ ಈ ಬಟ್ಟ ಈ ಬಟ್ಲಿಂದ ಒಂದು ಬಟ್ಲು ಮೆಂತ್ಯ ತೊಗೊಂಡಿದ್ದೀನಿ. ಮೆಂತ್ಯನ ಇದರಲ್ಲಿ ಹಾಕಿದ್ದೀನಿ ನೋಡಿ. ನೀರು ಹಾಕ್ಬಿಟ್ಟು ನೆನ್ಸೋಕೆ ಇಟ್ಟಿದ್ದೀನಿ. ಇಲ್ಲಿ ಮೆಂತ್ಯ ಇದೆ ನೋಡಿ, ಇಲ್ಲಿ ಮೆಂತ್ಯನ ನೆನೆಸ್ತಾ ಇದ್ದೀನಿ. ಇದು ನೆನೆಸ್ಬಿಟ್ಟು ಹೇಗೆ ಮರ ಮಾಡೋದು ಹೇಗೆ ಅಂತ ನಿಮ್ಗೆ ಹೇಳ್ತೀನಿ. ಇದು ನೈಟ್ ಪೂರ್ತಿ ನೆನಿಬೇಕು. ನೆನೆದಾದ ಬಳಿಕ ಇದನ್ನು ಮಿಕ್ಸಿಗೆ ಹಾಕ್ಕೊಂಡ್ಬಿಟ್ಟು ಹೇಗೆ ಮರ ಮಾಡೋದು, ಅರಿಶಿನ, ಮೆಂತ್ಯ ಮತ್ತು ಪೇಪರ್, ವೇಸ್ಟ್ ಪೇಪರ್ ಇದ್ದರೆ ಸಾಕು, ಮರ ರೆಡಿ ಆಗುತ್ತೆ. ಯಾವ ಥರ ಮಾಡೋದನ್ನು ಹೇಳ್ತೀನಿ ನಿಮಗೆ. ಪೇಪರು ಮತ್ತು ಮೆಂತ್ಯ ಕಾಳು ನೈಟ್ ನೆನೆಸಿಟ್ಟಿದ್ದಲ್ಲ, ಅದನ್ನು ಎಲ್ಲ ಇದರಲ್ಲೇ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ರುಬ್ಕೊಂಡು ಬಿಡೋಣ ಫ್ರೆಂಡ್ಸ್. ಇದನ್ನು ರುಬ್ಕೊಂಡ್ಬಿಟ್ಟು ಹೇಗೆ ಮಾಡೋದಂತ ತೋರಿಸ್ತೀನಿ. ಸ್ವಲ್ಪ ರುಬ್ತೀನಿ ಇವಾಗ.
ಇಲ್ಲಿ ನೋಡಿ, ಈ ಥರ ಆಗ್ತಾಯಿದೆ. ಅದಕ್ಕೆ ನೆನೆಸಿಟ್ಟ ನೀರಿತ್ತಲ್ಲ, ಅದೇ ನೀರನ್ನೇ ಹಾಕಿಬಿಟ್ಟು ರುಬ್ಕೋತಾ ಇದ್ದೀನಿ ನೋಡಿ. ಇವಾಗ ಸ್ವಲ್ಪ ಸ್ವಲ್ಪ ನೀರು ಹಾಕಿಬಿಟ್ಟು ರುಬ್ಕೊಂಡು ಬಿಡೋಣ ಇದನ್ನು. ಮೆಂತ್ಯ ನೆನೆಸಿದ ನೀರಿತ್ತಲ್ವ, ಅದೇ ನೀರು ಯೂಸ್ ಮಾಡ್ತಾಯಿದ್ದೀನಿ. ಈ ಥರ ನೋಡಿ ಫ್ರೆಂಡ್ಸ್, ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕು. ಈ ಥರ ಪೇಸ್ಟ್ ಆಗಿದೆ ನೋಡಿ ನುಣ್ಣಗೆ. ಈ ಥರ ಪೇಸ್ಟ್ ಎಲ್ಲನೂ ಮಾಡ್ಕೋಬೇಕು. ಮ ಎಲ್ಲ ಮುಗಿದ ಮೇಲೆ ತೋರಿಸ್ತೀನಿ. ಈ ಥರ ಪೇಸ್ಟ್ ಮಾಡ್ಕೋತಾ ಇದ್ದೀನಿ ನೋಡಿ ಇವಾಗ.
ನೋಡಿ ಫ್ರೆಂಡ್ಸ್, ಎಷ್ಟೊಂದು ಮರಗಳಿದೆ ನಮ್ಮ ಮನೆಯಲ್ಲಿ. ಅಂದರೆ ಪ್ರತಿ ವರ್ಷ ಮಲ್ಲಯ್ಯಗಂತ ಮಾಡ್ತೀವಿ ನಾವು. ಮಾಡಿದಾಗ ಪ್ರತಿ ವರ್ಷ ಒಂದೊಂದು ಮರನ ತೊಗೊಂಡು ಬಂದುಬಿಟ್ಟು ಪೂಜೆ ಮಾಡ್ತೀವಿ. ಅದೇ ಥರ ಎಲ್ಲ ಚಿಕ್ಕದ ಮರ ಇದೆ. ಒಂದೊಂದು ವರ್ಷ ಚಿಕ್ಕದು ತಂದು ಕೊಟ್ಟಿದ್ದಾರೆ, ಒಂದೊಂದು ವರ್ಷ ದೊಡ್ಡದು ತಂದು ಕೊಟ್ಟಿದ್ದಾರೆ. ಇಲ್ಲಿ ಎಷ್ಟೊಂದು ಎಷ್ಟೊಂದು ಮರಗಳಿದೆ ನೋಡಿ. ಅದನ್ನು ಇವಾಗ ನಾನು ನೀರಲ್ಲಿ ಹಾಕಿಬಿಟ್ಟು ತೊಳೆದು ಬಿಡ್ತೀನಿ ಫ್ರೆಂಡ್ಸ್. ಇವಾಗ ಅದನ್ನ ತೊಳೆದ್ಬಿಟ್ಟು ಹೇಗೆ ಮಾಡೋದಂತ ತೋರಿಸ್ತೀನಿ ನಿಮಗೆ. ಇವಾಗ ತೊಳಿತಾ ಇದ್ದೀನಿ ನೋಡಿ ನೀರಲ್ಲಿ. ನೀರಲ್ಲಿ ಹಾಕಿ ತೊಳೆದು ಬಿಡ್ತೀನಿ ಅದನ್ನ. ನನ್ನ ಚಾನಲ್ ನಿಮಗೆ ಲೈಕ್ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗದೆ ಇರೋರು ಸಬ್ಸ್ಕ್ರೈಬ್ ಆಗಿಬಿಟ್ಟು ನೋಡಿ, ಸಪೋರ್ಟ್ ಮಾಡಿ. ಹೀಗೆ ನೋಡಿ ಫ್ರೆಂಡ್ಸ್, ಇವಾಗ ಪೇಸ್ಟ್ ಮಾಡಿ ಇಟ್ಕೊಂಡಾಗಿದೆ ಇದು. ಇಲ್ಲೊಂದು ಸ್ವಲ್ಪ ಇದೆ ನೋಡಿ ಪೇಸ್ಟ್, ಎಲ್ಲನೂ ಹಾಕ್ಬಿಡ್ತೀನಿ ಇದಕ್ಕೆ. ಹಾಕಿಬಿಟ್ಟು ಮರಗಳು ಇಟ್ಟಿದ್ದೀನಿ ನೋಡಿ ಅಲ್ಲಿ ಎಷ್ಟೊಂದು ಇದೆ ನೋಡಿ. ಎಲ್ಲನೂ ಪೇಸ್ಟ್ ಮಾಡ್ಕೊಂಡ್ಬಿಟ್ಟೆ. ಈಸಿಯಾಗಿ ಮಾಡ್ಕೋಬೋದು ನೋಡಿ, ಮನೆಯಲ್ಲೇ ಮರ ಇದ್ದರೆ. ವೇಸ್ಟ್ ಮಾಡೋ ಬದಲು ಮರನ ಯೂಸ್ ಮಾಡ್ಕೊಂಡಂಗೂ ಆಗುತ್ತೆ. ಪೂಜೆಗೆ ತಂದಿದ್ದ ಮರ ಇರುತ್ತೆ, ಹಾಗಾಗಿ ಮರ ಯೂಸ್ ಮಾಡಿದಂಗೂ ಆಗುತ್ತೆ, ಎಲ್ಲನೂ ಆಗುತ್ತೆ. ತೊಗೊಂಡ್ಬಿಡ್ಬೇಕು ನೋಡಿ. ಇದಕ್ಕೆ ಒಂದು ನಾಲ್ಕು ಸ್ಪೂನ್ ಆಗುವಟ್ಟು ಅರಿಶಿನ ಹಾಕ್ತಾಯಿದ್ದೀನಿ ನೋಡಿ ಇವಾಗ. ಈ ಅರಿಶಿನ ಯಾಕೆ ಹಾಕೋದಂದರೆ ಮರ ಬೇಗ ಹಾಳಾಗಲ್ಲ ಅನ್ನೋ ಉದ್ದೇಶಕ್ಕೋಸ್ಕರ ಅರಿಶಿನ ಹಾಕೊಂಡ್ಬಿಡೋಣ. ಒಂದು ನಾಲ್ಕು ಸ್ಪೂನಷ್ಟು ಅರಿಶಿನ ಹಾಕ್ತಾಯಿದ್ದೀನಿ. ಅದನ್ನು ಮಿಕ್ಸ್ ಮಾಡ್ಕೊಂಡ್ಬಿಡೋಣ ಇವಾಗ. ಅರಿಶಿನ ಕೂಡ ಮಿಕ್ಸ್ ಮಾಡ್ಕೋತಾ ಇದ್ದೀನಿ ಈಗ. ಅರಿಶಿನ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಒಂದ್ಸರಿ ನೀವು ಕೂಡ ಟ್ರೈ ಮಾಡಿ. ಮಾಡದೇ ಇರೋರು ಮಾಡ್ತಾ ಇದ್ರಂದರೆ ಕಮೆಂಟ್ ಹಾಕಿ, ನಾನು ಕೂಡ ಮಾಡಿದ್ದೀನಿ ಅಥವಾ ಮಾಡಿದ ತಕ್ಷಣ ಹೇಗೆ ಹೇಗೆ ಬಂತು ಮರ ಅಂತ ಹೇಳಿ ಕಮೆಂಟ್ ಹಾಕಿ. ನಾನು ನಿಮಗೆ ಮಾಡೋದನ್ನು ತೋರಿಸ್ತಾ ಇದ್ದೀನಿ ನೋಡಿ. ನಮ್ಮ ಮನೇಲಿ ತುಂಬ ಮರ ಇದ್ದಾವೆ. ನಮ್ಮ ಅಜ್ಜಿ ಇದ್ದರೆ ಅವಾಗ ಬಟ್ಟೆ ಸುಟ್ಬಿಟ್ಟು ಮಾಡ್ತಾಯಿದ್ರು. ಇವಾಗ ಯಾರೂ ಮಾಡ್ತಾಯಿಲ್ಲ, ಹಾಗಾಗಿ ನಾನು ಇವಾಗ ಮಾಡ್ತಾಯಿದ್ದೀನಿ ನೋಡಿ. ಈಗ ನೋಡಿ ಮಿಕ್ಸ್ ಮಾಡಿಕೊಂಡೆ, ಈ ಥರ ಪೇಸ್ಟ್ ಮಾಡ್ಕೊಂಡಾಗಿದೆ ಫುಲ್ಲು. ಇವಾಗ ನೋಡಿ ಇದನ್ನು ಒಂದು ಮರ ತಗೊಂಡು ಅದಕ್ಕೆ ಹೇಗೆ ಅಪ್ಲೈ ಮಾಡೋದಂತ ಹೇಳಿ ತೋರಿಸ್ತೀನಿ ನೋಡಿ. ಇಲ್ಲಿ ತೊಗೊಂಡಿದ್ದೀನಿ ನೋಡಿ ಒಂದು ಮರನ, ಇಲ್ಲಿದೆ ನೋಡಿ. ಈ ಥರ ಹಿಡ್ಕೊಂಡ್ಬಿಟ್ಟು ಹಿಂಗೆ ಎಲ್ಲನೂ ಮಿಕ್ಸ್ ಈ ಥರ ಫುಲ್ ಎಲ್ಲ ಕಡೆನೂ ಎಲ್ಲ ಕಡೆನೂ ಸ್ಪ್ರೆಡ್ ಮಾಡ್ಕೊಂಡ್ಬಿಡ್ಬೇಕು ಈ ಥರ ಇದನ್ನು ಕ್ಲೀನಾಗಿ. ಮರ ಮಾತ್ರ ತುಂಬ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಸ್ವಲ್ಪನೇ ತಗೊಂಡು ಈ ಥರ ಮರನ ಮಾಡ್ಕೊಂಡ್ಬಿಟ್ರೆ. ಇದನ್ನೇನು ಬಿಸಿಲಲ್ಲಿ ಒಣಗಿಸ್ಬೇಕಂತ ಏನಿಲ್ಲ, ನೆರಳಲ್ಲೇ ಒಣಗಿಸಿದ್ರೆ ಸಾಕು. ಈ ಥರ ಮಾಡಿಬಿಟ್ಟು ಮರ ಮಾಡಿದರೆ ಚೆನ್ನಾಗಿರುತ್ತೆ. ಮರ ಕೂಡ ನಾವೇ ಮಾಡಿದ್ವಿ, ಮರನ ಯೂಸ್ ಮಾಡ್ತಾ ಇದೀವಿ ಅನ್ನೋ ಫೀಲ್ ಕೂಡ ಇರುತ್ತೆ. ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ, ಚೆನ್ನಾಗಿ ಬರ್ತವೆ ಮರ. ಎಲ್ಲೆಲ್ಲಿ ಜಾಸ್ತಿ ತೂತಂತ ಹೋಲ್ ಇರ್ತಾವಲ್ಲ ಅಲ್ಲಿ ಸ್ವಲ್ಪ ಜಾಸ್ತಿ ಹಚ್ಚಿ ಕವರ್ ಆಗ್ಬಿಡುತ್ತೆ. ಹಿಂಗೆ ನೋಡಿ, ಈ ಥರ ಹಚ್ತದೆ ನೋಡಿ ನಾನೀಗ. ಈ ಥರ ಹಿಂಗೆ ಹಚ್ಕೊಂಡ್ಬಿಡಿ, ಕವರ್ ಆಗ್ಬಿಡ್ತವೆ. ಇನ್ನೊಂದು ಈಗ ಇದನ್ನ ಮಾಡಿ ತೋರಿಸ್ತಾ ಇದ್ದೀನಿ. ಇನ್ನೊಂದು ನಮ್ಮ ಅಜ್ಜಿ ಮಾಡೋ ತರಾನೇ ಬಟ್ಟಿ ಸುಟ್ಟು ಬಿಟ್ಟು ಮಾಡ್ತಾರಲ್ಲ, ಅದನ್ನು ಕೂಡ ತೋರಿಸ್ತೀನಿ ನಿಮ್ಗೆ ಒಂದ್ಸಾರಿ. ನಮ್ಮ ದೊಡ್ಡ ಸಿಸ್ಟರ್ ಮಾಡ್ತಾರಂತೆ, ಅವಾಗ ತೋರಿಸ್ತೀನಿ ಅದರದ್ದು ವಿಡಿಯೋ ಕೂಡ.
ಕಂಪ್ಲೀಟಾಗಿ ಈ ಥರ ಮಾಡ್ಕೊಂಡ್ಬಿಟ್ಬಿಡ್ಬೇಕು ನೋಡಿ. ಮರ ಹಗುರವಾಗಿ ಇರುತ್ತೆ ಮತ್ತು ಚೆನ್ನಾಗಿ ಬರುತ್ತೆ. ಇನ್ನೊಂದು ನಾವೇ ಮಾಡಿದ್ವಿ ಅನ್ನೋ ಫೀಲ್ ಕೂಡ ಇರುತ್ತೆ. ವೇಸ್ಟ್ ಆಗಿ ಹೋಗ್ತಾ ಇರುತ್ತಲ್ವ ಇದು ಪೂಜೆಗೆ ತಂದಿದ್ದನ್ನು, ಹಾಗೆಲ್ಲ ವೇಸ್ಟ್ ಮಾಡಬಾರ್ದು. ಅದಕ್ಕೋಸ್ಕರ ಮರನ ಮಾಡಿಕೊಂಡು ಯೂಸ್ ಮಾಡಿಬಿಟ್ರೆ ಮುಗಿದೋಗುತ್ತೆ. ನನ್ನ ವಿಡಿಯೋಸನ್ನು ಯಾರೆಲ್ಲ ನೋಡ್ತೀರಿ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. ನಿಮ್ಮೆಲ್ಲರ ಸಪೋರ್ಟ್ ಹೀಗೆ ಇರಲಿ. ಈ ಥರ ನೋಡಿ ಕಂಪ್ಲೀಟ್ ಆಯಿತು. ಇದನ್ನೇನು ಬಿಸಿಲಲ್ಲೇ ಒಣಗಿಸ್ಬೇಕಂತ ಇಲ್ಲ, ನೆರಳಲ್ಲೇ ಒನ್ ಡೇ ಪೂರ್ತಿ ಒಣಗಿಸಿದ್ರೆ ಮರುದಿನ ಯೂಸ್ ಮಾಡೋಕ್ಕೆ ಬರುತ್ತೆ. ಎಷ್ಟು ಚೆನ್ನಾಗಿ ಆಗ್ತಾ ಇದೆ ಇವಾಗ ಆಲ್ರೆಡಿ ಕಂಪ್ಲೀಟ್ ಆಯ್ತು ನೋಡಿ. ಈ ಕಡೆ ಈ ಥರ ಅಪ್ಲೈ ಮಾಡಿದ್ದೀನಿ, ಈ ಕಡೆ ಈ ಬ್ಯಾಕ್ ಸೈಡ್ ಈ ಥರ ಅಪ್ಲೈ ಮಾಡಿದ್ದೀನಿ. ಇದೊಂದು ಕಂಪ್ಲೀಟ್ ಆಯ್ತು. ಇವಾಗ ಇನ್ನು ನೆಕ್ಸ್ಟ್ ಬೇರೆ ಮರಕ್ಕೆ ಹಚ್ಚೋಣ.
ಹಾಯ್ ಫ್ರೆಂಡ್ಸ್, ನೋಡಿಲ್ಲಿ ಮರ ನಿನ್ನೆ ಮರನ ಮಾಡಿಬಿಟ್ಟು ಸ್ವಲ್ಪ ಗಾಳಿಗೆಲ್ಲ ಆರಿಸಿ ಈ ಥರ ಆಗಿದೆ ನೋಡಿ. ತುಂಬ ಚೆನ್ನಾಗಿ ಬಂದಿದೆ ಮರ ಬಂದ್ಬಿಟ್ಟು. ಹೇಗಿದೆ ಸೋನಿ ನೋಡು?
ಚೆನ್ನಾಗಿದೆ.
ಚೆನ್ನಾಗಿದೆ ತಾನೇ? ಮರ ತುಂಬ ಚೆನ್ನಾಗಾಗಿದೆ. ನಾಲ್ಕು ಮರ ಮಾಡಿದೆ ನಾನು ನಿನ್ನೆ, ಅದು ಅದರಿಂದ ನೋಡಿ ಇಷ್ಟು ಚೆನ್ನಾಗಿ ಬಂದಿದೆ ಮರ ಬಂದ್ಬಿಟ್ಟು. ತುಂಬ ಚೆನ್ನಾಗಾಗಿದೆ ಮರ. ಮತ್ತು ಹೆವಿ ಕೂಡ ಅನಿಸಲ್ಲ, ತುಂಬ ಚೆನ್ನಾಗಾಗಿದ್ದಾವೆ ಮರ. ಮಾಡಿದೆ ಮರನ ನಿನ್ನೆ. ನೀವು ಕೂಡ ಈ ಥರ ಮರ ಟ್ರೈ ಮಾಡಿ, ಚೆನ್ನಾಗಿರುತ್ತೆ ನೋಡಿ. Thank you.